ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಯಾವ ಕಳವಳವನ್ನು, ಯಾವ ಆತಂಕವನ್ನು ನಾವು ಭಾರತದ ಮತದಾರರು, ರಾಷ್ಟ್ರವಾದಿಗಳು, ಬಲಪಂಥೀಯರು ಈ ಬಾರಿಯ ಚುನಾವಣೆಯ ಫಲಿತಾಂಶದ ಸಂದರ್ಭದಲ್ಲಿ ಅನುಭವಿಸಿದೆವೋ ಅದೇ ಆತಂಕವನ್ನು, ಅದೇ ಕಳವಳವನ್ನು ಫ್ರಾನ್ಸ್ನ ಬಲಪಂಥೀಯ ಮತದಾರರು ಮೊನ್ನೆ ಅನುಭವಿಸಿದರು. ನಿರೀಕ್ಷಿಸಿದ ಫಲಿತಾಂಶ ಬರಲೇ ಇಲ್ಲ. ಯಾವ ಬಲಪಂಥೀಯ ಧೋರಣೆಯ ಮರೀನ್ ಲೀ ಪೆನ್ ಗೆಲ್ಲಬೇಕಾಗಿತ್ತು, ಎಡಚರರ ಷಡ್ಯಂತ್ರದಿಂದಾಗಿ ಸೋಲನ್ನು ಅನುಭವಿಸಬೇಕಾಗಿತ್ತು. ಬಹುಮತ ಸರ್ಕಾರ ಅಲ್ಲಿ ಅಸ್ತಿತ್ವಕ್ಕೆ ಬರಲಿಕ್ಕೆ ಸಾಧ್ಯವೇ ಆಗಲಿಲ್ಲ. ಭಾರತದಲ್ಲಿ ಏನು ನಡೆದೆಯೋ ಅದೇ ಫ್ರಾನ್ಸ್ನಲ್ಲಿ ನಡೆದದ್ದು. ಭಾರತದಲ್ಲಿ ಯಾವ ರೀತಿಯ ಸಂಚುಗಾರಿಕೆ ಮಾಡಲಾಯಿತು ಅದೇ ಸಂಚುಗಾರಿಕೆಯನ್ನು ಫ್ರಾನ್ಸ್ನಲ್ಲಿ ಮಾಡಲಾಯಿತು. ಭಾರತದಲ್ಲಿ ಹೇಗೆ ಪಿತೂರಿ ನಡೆಯಿತು ಚುನಾವಣೆಯ ಸಂದರ್ಭದಲ್ಲಿ, ಅದೇ ಪಿತೂರಿ ಫ್ರಾನ್ಸ್ನಲ್ಲಿಯೂ ನಡೆಯಿತು. ಭಾರತದ ಎಡಚರರು, ಭಾರತದಲ್ಲಿರುವಂಥ ವಿಪಕ್ಷಗಳು, ಕಾಂಗ್ರೆಸ್ಸು ಯಾವ ರೀತಿ ಜನರಿಗೆ ಆಮಿಷವನ್ನು ಒಡ್ಡಿ ಚುನಾವಣೆಯ ಸಂದರ್ಭದಲ್ಲಿ ಹಾದಿ ತಪ್ಪಿಸಿದರು, ಅದೇ ರೀತಿ ಫ್ರಾನ್ಸ್ನಲ್ಲಿ ಮಾಡಲಾಯಿತು. ಹಾಗೆ ನೋಡಿದರೆ ಮೊದಲ ಹಂತದಲ್ಲಿ ಮರೀನ್ ಲೀ ಪೆನ್ ಗೆಲ್ಲುವುದು ಶತಸಿದ್ಧವಾಗಿತ್ತು. ಹೇಗೆ ನರೇಂದ್ರ ಮೋದಿ ಅವರ 400 ಪಾರ್ ಎನ್ನುವಂಥ ಒಂದು ಘೋಷಣೆ ಮತ್ತು ಜನರ ಸಂಕಲ್ಪ ಸ್ಪಷ್ಟವಾಗಿತ್ತು, ಅದೇ ರೀತಿಯದಾದಂಥ ನರೇಟಿವ್ ಕೂಡ ಫ್ರಾನ್ಸ್ನಲ್ಲಿತ್ತು. ಮರೀನ್ ಲೀ ಪೆನ್ ಗೆದ್ದು ಬಿಡ್ತಾರೆ, ಬಹುಮತದಿಂದ ಗೆಲ್ತಾರೆ, ಪ್ರಚಂಡವಾದಂಥ ಗೆಲುವು ಅವರದಾಗಿರತ್ತೆ ಅಂತ ವಿಶ್ವವ್ಯಾಪಿ ಸುದ್ದಿಯಾಗಿತ್ತು, ಎಲ್ಲ ಮಾಧ್ಯಮಗಳು ಹೇಳ್ತಾ ಇದ್ವು. ಆದರೆ ಕೊನೆಗೆ ಎಡಚರರು ಮತ್ತು ಅಲ್ಲಿಯ ಸೆಂಟ್ರಿಸ್ಟ್ ಪಾರ್ಟಿ ಮಾಡಿದಂಥ ಪಿತೂರಿಯಿಂದಾಗಿ ಮರೀನ್ ಲೀ ಪೆನ್ ಬಹುಮತವನ್ನು ಪಡೆಯಲಿಕ್ಕೆ ಸಾಧ್ಯವೇ ಆಗಲಿಲ್ಲ. ಎಂಥ ದುರಂತ ನೋಡ್ರಿ. ಕೇವಲ ಭಾರತಕ್ಕೆ ಮಾತ್ರ ಸೀಮಿತ ಅಲ್ಲ ಈ ಎಡಚರರ ಹಾವಳಿ, ಜಗತ್ತಿನಾದ್ಯಂತ ಇದೆ ಅನ್ನೋದಕ್ಕೆ ಇವತ್ತು ಫ್ರಾನ್ಸ್ ನಮ್ಮೆದುರಿಗೆ ಜ್ವಲಂತ ನಿದರ್ಶನವಾಗತ್ತೆ. ಅಲ್ಲಿ ಒಟ್ಟು ಮೆಂಬರ್ ಆಫ್ ಪಾರ್ಲಿಮೆಂಟ್ ಸಂಖ್ಯೆ, ಸಂಸತ್ ಸದಸ್ಯರ ಸಂಖ್ಯೆ 577, ಮ್ಯಾಜಿಕ್ ನಂಬರ್ 289. 289 ಮರಿನ್ ಲೀ ಪೆನ್ ಅವರಿಗೆ ದೊಡ್ಡ ವಿಷಯವೇ ಆಗಿರಲಿಲ್ಲ. ಆಕೆ ಸ್ಪಷ್ಟವಾಗಿ ಹೇಳಿದರು, ಯಾವ ಪೊಲಿಟಿಕಲ್ ಅಸಲೆಂಟ್ಸ್ ಅಂದ್ಕೊಂಡು ಇಲ್ಲಿ ಬರ್ತಾ ಇದ್ದಾರೋ, ನುಸುಳುಕೋರರು ಯಾರ್ಯಾರು ಬರ್ತಾ ಇದ್ದಾರೋ ಅವರಿಗೆಲ್ಲ ಹೊರಗೆ ಹಾಕುವಂಥ ಮೊಟ್ಟ ಮೊದಲ ಕೆಲಸ ನಾನು ಮಾಡುವಂಥದ್ದು. ಯಾರು ನಮ್ಮ ದೇಶದ ಧರ್ಮ ಮತ್ತು ನಮ್ಮ ದೇಶದ ಸಂವಿಧಾನಕ್ಕೆ ಅನುಗುಣವಾಗಿ ನಡ್ಕೊಳ್ಳಲಾರದೆ ಮೂಲಭೂತವಾದಿ ಧೋರಣೆಯನ್ನು ಮಾಡ್ತಾರೋ ಅವರ ವಿರುದ್ಧ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳಲಾಗುವುದು. ಯಾರು ಈ ದೇಶದ ಸಂವಿಧಾನಕ್ಕೆ ಮರ್ಯಾದೆ ಕೊಡುವುದಿಲ್ಲವೋ, ಮೂಲಭೂತವಾದವನ್ನು ಮುಂದುವರಿಸ್ಕೊಂಡು ಹೋಗ್ತೀನಿ ಅಂತ ಷಡ್ಯಂತ್ರ ಮಾಡ್ತಾರೋ ಅವ್ರನ್ನೆಲ್ಲ ಒಳಗೆ ಹಾಕಲಾಗುವುದು. ಈ ರೀತಿಯಾದಂಥ ಒಂದು ತೀರ್ಮಾನವನ್ನು ಈಕೆ ತನ್ನ ಘೋಷಣೆಯಲ್ಲಿ ಹೇಳಿದರು, ಪ್ರಣಾಳಿಕೆಯಲ್ಲಿ ಹೇಳಿದರು, ಸಾರ್ವಜನಿಕ ಭಾಷಣದಲ್ಲಿ ಹೇಳ್ತಾ ಇದ್ರು.
ಫ್ರಾನ್ಸ್ ನಾಲ್ಕನೆಯ ಅತಿ ದೊಡ್ಡ ಎಕಾನಮಿ ಜಗತ್ತಿನಲ್ಲಿ. ಇವತ್ತು ಯುರೋಪ್ ಅಂದರೆ ಇರೋದೇ ಎರಡು ಮುಖ್ಯವಾದಂಥ ದೇಶ, ಒಂದು ಫ್ರಾನ್ಸು, ಇನ್ನೊಂದು ಜರ್ಮನಿ. ಫ್ರಾನ್ಸ್ನಲ್ಲಿ ನುಸುಳುಕೋರರ ಹಾವಳಿ ಇರುವಷ್ಟು ಬಹುಶಃ ಬೇರೆ ಎಲ್ಲೂ ಇರಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳುವಷ್ಟರ ಮಟ್ಟಿಗೆ ಅಲ್ಲಿ ಈ ಮೂಲಭೂತವಾದಿಗಳು, ಇಸ್ಲಾಂ ಮೂಲಭೂತವಾದಿಗಳು ಸೇರ್ಕೊಂಡ್ಬಿಟ್ಟಿದ್ದಾರೆ. ಯಾವ ಮಟ್ಟಿಗೆ ಅಂದರೆ ಡೆಮಾಕ್ರಸಿ ಅಂತ ಹೆಸರಿದೆ, ಆದರೆ ಅಟ್ರಾಸಿಟಿ ಮಾಡ್ತಾ ಇರುವಂಥವ್ರು ಅವರು. ಯಾವ ರೀತಿಯ ಹಿಂಸಾಚಾರ ನಡೆಯುತ್ತೆ ಅಲ್ಲಿ ಅಂತಂದರೆ ಮೂಲಭೂತವಾದಿಗಳದು ಫ್ರಾನ್ಸ್ ನಲುಗಿ ಹೋಗಿದೆ. ಇದಕ್ಕೆಲ್ಲ ಕೊನೆ ಹಾಡ್ತೀನಿ ಅಂತ ಬಂದವರ ಹೆಸರು ಮರೀನ್ ಲೀ ಪೆನ್. ಹೇಗೆ ನಮ್ಮ ನರೇಂದ್ರ ಮೋದಿ ಅವರು ಕಳೆದ 10 ವರ್ಷದಿಂದ ನಿರಂತರವಾಗಿ ಅವ್ಯಾಹತವಾಗಿ ಅಹರ್ನಿಶಿ ಅದಕ್ಕಾಗಿ ಕೆಲಸ ಮಾಡ್ತಾಯಿದ್ರು, ರಾಷ್ಟ್ರವಾದಕ್ಕಾಗಿ ಕೆಲಸ ಮಾಡ್ತಾಯಿದ್ರು. ಅದೇ ರೀತಿ ಮರೀನ್ ಲೀ ಪೆನ್ ಯೋಚನೆ ಮಾಡಿತ್ತು. ಮೊದಲೇ ಹಂತದಲ್ಲಿ ಪಾಸ್ ಆಗಿಬಿಡ್ತಾರೆ, ಪ್ರಚಂಡ ಬಹುಮತ ಅವ್ರದ್ದಾಗತ್ತೆ ಅಂತ ತೀರ್ಮಾನ ಆಗಿಬಿಡುತ್ತೆ. ಅಲ್ಲಿ ಇನ್ನೆರಡು ಪಕ್ಷ ಇದೆ. ಒಂದು ಸೆಂಟ್ರಿಸ್ಟ್ ಪಾರ್ಟಿ, ಅಲ್ಲಿ ಈಗಿರುವಂಥ ರಾಷ್ಟ್ರಾಧ್ಯಕ್ಷ ಎಮ್ಯಾನ್ಯುಯಲ್ ಮ್ಯಾಕ್ರಾನ್ದು. ಇನ್ನೊಂದು ಘಟಬಂಧನ್, ಹೇಗೆ ನಮ್ಮಲ್ಲಿ ಇಂಡಿ ಅಲಯನ್ಸ್ ಅಂತಿದೆಯಲ್ಲ, I dot N dot D dot I dot, ಅದೇ ರೀತಿ ಸೇರ್ಕೊಂಡಿರುವಂಥ 28 ಪಕ್ಷಗಳು. ಅದರಲ್ಲಿ ಗ್ರೀನ್ ಪಾರ್ಟಿ ಇದೆ, ಬೇರೆ ಬೇರೆ ಎಡಚರ ಪಕ್ಷಗಳಿದ್ದಾವೆ, 28 ಪಾರ್ಟಿಗಳಿರೋದು. ಅದರ ಹೆಸರು ನ್ಯೂ ಪಾಪ್ಯುಲರ್ ಫ್ರಂಟ್ ಅಂತೇಳಿ, ಅದಕ್ಕೆ NPF ಅಂತಾರೆ. NPF ಅಂತ ಪಕ್ಷದ ಹೆಸರು, ಅದು ಪಕ್ಷ ಅಲ್ಲ, ಘಟಬಂಧನ್ ಹೆಸರು. ಇವರೇನು ಮಾಡ್ತಾರೆ, ಮೊದಲ ಹಂತದಲ್ಲಿ ಯಾವಾಗ ಮರೀನ್ ಲೀ ಪೆನ್ ಗೆಲ್ತಾರೆ ಅಂತ ಗೊತ್ತಾಗತ್ತೋ, ತ್ರಿಕೋಣ ಸ್ಪರ್ಧೆ ಇರುತ್ತೆ. ಈ ಕಡೆ ಸೆಂಟ್ರಿಕ್ ಪಾರ್ಟಿ, ಈ ಕಡೆಯಿಂದ Marine Le Pen National Rally, National Rally ಅಂತ ಆಕೆ ಪಕ್ಷದ ಹೆಸರು, RN ಅಂತಾರೆ ಅದಕ್ಕೆ. ನ್ಯಾಷನಲ್ ರ್ಯಾಲಿ ಅಂದರೆ ಮರೀನ್ ಲೀ ಪೆನ್ ಪಕ್ಷ. ಎಡಚರ ಪಕ್ಷದ ಹೆಸರು NPF ಅಂತ. ಮತ್ತು ಸೆಂಟ್ರಿಸ್ಟ್ ಪಾರ್ಟಿ. ಯಾವಾಗ ತ್ರಿಕೋಣ ಸ್ಪರ್ಧೆ ಆಗತ್ತೆ, ಈಕೆ ಗೆದ್ದು ಬಿಡ್ತಾರೆ, ಓಟುಗಳು ಡಿವೈಡ್ ಆಗ್ತವೆ ಅಂತ ಗೊತ್ತಾಗುತ್ತೋ, ಈ ಎಡಚರೆಲ್ಲ ಸೇರ್ಕೊಂಡು ಏನು ಮಾಡ್ತಾರೆ ಅಂತಂದರೆ ತಮ್ಮ 200 ಅಭ್ಯರ್ಥಿಗಳನ್ನು ವಿಡ್ರಾ ಮಾಡಿಸ್ಬಿಡ್ತಾರೆ. 200 ಫಸ್ಟ್ 130, ಆಮೇಲೆ 70 ಜನ, 200 ಜನ ಕಣದಿಂದ ಹಿಂದೆ ಸರಿಬಿಡ್ತಾರೆ. ಉದ್ದೇಶ ಏನು? ಉದ್ದೇಶ ಭಾಳ ಸಿಂಪಲ್ಲು. ಉದ್ದೇಶ ಈಕೆಯನ್ನು ಸೋಲಿಸ್ಬೇಕು, ಮರೀನ್ ಲೀಪೆನ್ನ ಸೋಲಿಸ್ಬೇಕು. ಈಕೆ ಗೆದ್ದು ಬಿಟ್ಟರೆ ನುಸುಳುಕೋರರಿಗೆ ಅವಕಾಶ ಆಗೋದಿಲ್ಲ. ಈಕೆ ಗೆದ್ದು ಬಿಟ್ಟರೆ ಇಷ್ಟ ಬಂದಂಥ ಆಮಿಷವೇನು ಒಡ್ಡಿದ್ದೀವಿ ಅದು ನಮ್ಮ ಈಡೇರಿಸ್ಲಿಕ್ಕೆ ಸಾಧ್ಯ ಆಗಲ್ಲ, ಸರ್ಕಾರ ಬರೋದಿಲ್ಲ. ಅದಕ್ಕೆ ನಾವೇನು ಮಾಡಬೇಕು, ನಾವು 200 ಜನ ಅಭ್ಯರ್ಥಿಗಳು ವಾಪಸ್ ತಗೋಣ, ನೇರವಾದ ಹಣ ಹಣಿ ಮಾಡೋಣ. ಎರಡೇ ಕ್ಯಾಂಡಿಡೇಟ್. ಹೇಗೆ ಭಾರತ ದೇಶದಲ್ಲಿ ಈ ಕಡೆ ಸಮಾಜವಾದಿ ಪಾರ್ಟಿ ಕ್ಯಾಂಡಿಡೇಟ್ ಹಾಕಿರುತ್ತೆ, ಎಲ್ಲರೂ ಕಾಂಗ್ರೆಸ್ ಹಾಕಿರುತ್ತೆ, ಒಂದು ಆಮ್ ಆದ್ಮಿ ಪಕ್ಷ ಹಾಕಿರುತ್ತೆ, ಎಲ್ಲರೂ ಕಾಂಗ್ರೆಸ್ ಹಾಕಿರುತ್ತೆ. ಹೇಗೆ ನೇರವಾದ ಹಣಾಹಣಿ ಮಾಡಿ ಎಲ್ಲರೂ ಒಗ್ಗಟ್ಟಾಗಿ ನರೇಂದ್ರ ಮೋದಿ ವಿರುದ್ಧ ತಿರುಗಿ ಬಿದ್ದರು, ಅದೇ ರೀತಿಯಾಗಿ ಮರೀನ್ ಲೀ ಪೆನ್ ವಿರುದ್ಧವಾಗಿ ತಿರುಗಿ ಬೀಳ್ತಾರೆ. ಎರಡನೇ ಹಂತದ ಚುನಾವಣೆಯ ಫಲಿತಾಂಶ ಮೊನ್ನೆ ಬರುತ್ತೆ, ಕೇಳಿದರೆ ಕಣ್ಣಲ್ಲಿ ನೀರು ಬರ್ತದೆ. ಯಾರು ಫ್ರಾನ್ಸ್ನ ಉಳಿಸಬೇಕು ಅಂತ ಹೋರಾಟ ಮಾಡಿದರು, ಯಾರು ಫ್ರಾನ್ಸ್ನ ಉಳಿಸಬೇಕು ಅಂತ ಹೋರಾಟ ಮಾಡಿದರು, ಯಾರು ತನ್ನ ದೇಶ, ತನ್ನ ಸಂಸ್ಕೃತಿ, ತನ್ನ ಸಂವಿಧಾನ, ತನ್ನ ಗಡಿ, ತನ್ನ ಗಡಿಯ ಭದ್ರತೆ ಮತ್ತು ತನ್ನ ಆರ್ಥಿಕತೆ ಇದಕ್ಕಾಗಿ ಅವಿರತವಾಗಿ ಹೋರಾಟ ಆಡಿತ್ತರೋ ಅವರಿಗೆ ಕೇವಲ ಮತ್ತು ಕೇವಲ 143 ಸೀಟುಗಳು ಬರ್ತವೆ 577ಕ್ಕೆ. ಯಾರು ಗಠಬಂಧನ್ ಮಾಡ್ಕೊಂಡಿದ್ರಲ್ಲ NPF ಅಂತೇಳಿ, ನ್ಯೂ ಪಾಪ್ಯುಲರ್ ಫ್ರಂಟ್ ಅಂತೇಳಿ, 182 ಸೀಟ್ ಬರ್ತವೆ. ಇನ್ನು ಈ ಸೆಂಟ್ರಿಸ್ಟ್ ಪಾರ್ಟಿ ಇದ್ದಕ್ಕಿದ್ದ ಹಾಗೆ ಅವಸರದಲ್ಲಿ ಚುನಾವಣೆ ಅನೌನ್ಸ್ ಮಾಡಿದಲ್ಲ ಎಮ್ಯಾನ್ಯುಯಲ್ ಮೆಕ್ರಾನ್, ಆತನಿಗೆ 163 ಸೀಟುಗಳು ಬರ್ತವೆ. ಫ್ರ್ಯಾಕ್ಚರ್ಡ್ ಮ್ಯಾಂಡೇಟ್, ಹಂಗ್ ಪಾರ್ಲಿಯಾಮೆಂಟ್, ಸರ್ಕಾರ ರಚನೆ ಮಾಡೋದು ಯಾರು? ಯಾವ ಸ್ಥಿತಿ ಫ್ರಾನ್ಸ್ನಲ್ಲಿ ಬಂದಿದೆ ಅಂತಂದರೆ, ಈ ಕಡೆ ಮರೀನ್ ಲೀಪೆನ್ ಅಧಿಕಾರ ಹಿಡೀಲಿಕ್ಕೆ ಎಡಚರರು ಒಪ್ಪೋದಿಲ್ಲ. ಸೆಂಟ್ರಿಸ್ಟ್ ಪಾರ್ಟಿ ಮಾಡಬೇಕು ಅಂದರೆ ಎಡಚರನ್ನ ಸೇರಿಸ್ಕೋಬೇಕು. ಎಡಚರರ ಉದ್ದೇಶ ಏನು ಅಂದ್ರೆ ತಮ್ಮ ಬೇಳೆ ಬೇಯಲಿಕ್ಕೆ ಏನು ಬೇಕು ಅಂಥದ್ದು ಆಮಿಷ ಒಡ್ಡುವಂಥ, ನುಸುಳುಕೋರಿಗೆ ಅವಕಾಶ ಕೊಡುವಂಥ, ಪೊಲಿಟಿಕಲ್ ಅಸೆಲೆನ್ಸ್ ಏನಿದೆ ಅದಕ್ಕೆ ಅವಕಾಶ ಕೊಡುವಂಥ, ಮುಸಲ್ಮಾನರನ್ನು ಓಲೈಸುವಂಥ, ಹೈಯೆಸ್ಟ್ ಮುಸಲ್ಮಾನರ ಕಿರುಕುಳ ನಡೀತಾ ಇರೋದು ಫ್ರಾನ್ಸ್ನಲ್ಲಿ. ಯಾವ ಮಟ್ಟಿಗೆ ಅಂತಂದರೆ, ರಸ್ತೆಯಲ್ಲಿ ನಾವು ನಮಾಜ್ ಮಾಡ್ತೀವಿ, ನೀವು ನಮ್ಗೆ ತೊಂದರೆ ಕೊಡಬಾರ್ದು ಅಂತ ಹೇಳ್ತಾರೆ ಅವರು. ಒಬ್ಬ ಬೈಕ್ ಸವಾರ ವೈಲೇಟ್ ಮಾಡ್ತೀವಿ ಅಂತ ಪೊಲೀಸ್ ಕೇಳಿದ್ದಕ್ಕೆ ಇಡೀ ಊರಿಗೆ ಬೆಂಕಿ ಹಚ್ತಾರೆ. ಆ ರೀತಿಯಾದಂಥ ದಬ್ಬಾಳಿಕೆ, ಆ ರೀತಿಯಾದಂಥ ದೌರ್ಜನ್ಯ ನೀವು ಕಂಡು ಕೇಳರಿಯದ ಮಾತು ಮಟ್ಟಿಗೆ ಅಲ್ಲಿ ಅನ್ಲಾಫುಲ್ ಆ್ಯಕ್ಟಿವಿಟಿ ನಡೀತಾ ಇರುವಂಥ ಫ್ರಾನ್ಸ್ ಪರಿಸ್ಥಿತಿ ಇವತ್ತು. ಅಲ್ಲಿ ಇವತ್ತಿನ ದಿವಸ ಹಂಗ್ ಪಾರ್ಲಿಮೆಂಟ್ ಅಸ್ತಿತ್ವಕ್ಕೆ ಬಂದಿದೆ. ಮ್ಯಾಕ್ರಾನ್ಗೆ ಏನು ಹೇಳಬೇಕು ಗೊತ್ತಾಗ್ತಾ ಇಲ್ಲ. ತಾನೇ ಇನ್ನು 3 ವರ್ಷ ಅವಧಿ ಇದೆ ಮ್ಯಾಕ್ರಾನ್. ತಾನೇ ತನ್ನ ಶವದ ಪೆಟ್ಟಿಗೆಗೆ ತಾನೇ ಮೊಳೆ ಹೊಡೆದ ಹಾಗೆ ಯುರೋಪಿಯನ್ ಯೂನಿಯನ್ ಚುನಾವಣೆಯಲ್ಲಿ ಸೋತ ತಕ್ಷಣ ಇಲ್ಲಿ ಬಂದು ಎಲೆಕ್ಷನ್ನನ್ನು ಅನೌನ್ಸ್ ಮಾಡಬೇಕು ಅಂತ ಅನೌನ್ಸ್ ಮಾಡಿ ಇಡೀ ದೇಶವನ್ನು ಒತ್ತೆ ಇಡುವ ಸ್ಥಿತಿಗೆ ಬಂದು ನಿಂತಿದ್ದಾರೆ. ಇನ್ನು ಮುಂದೆ ಅಲ್ಲಿ ಆರ್ಥಿಕತೆ ಕುಸಿದು ಹೋಗುತ್ತೆ. ಇನ್ನು ಮುಂದೆ ಮೆಕ್ರಾನ್ ಹೇಳಿದಂಥ ಪ್ರಧಾನಮಂತ್ರಿ ಅಲ್ಲಿರೋದಿಲ್ಲ. ಇನ್ನು ಮುಂದೆ ಆಗುವಂಥ ಪ್ರಧಾನಿ ಈತನ ಮಾತನ್ನು ಕೇಳೋದಿಲ್ಲ. ಇವರ ಪಾಲಿಸಿಗಳೇನಿದಾವೆ ಎಲ್ಲ ಅಸ್ತವ್ಯಸ್ತಗೊಳ್ತವೆ. ಯಾವ ದೇಶಕ್ಕೆ ಹೊಸ ಭಾಷ್ಯ ಬರೀಬೇಕು ಅಂತ ಮರೀನ್ ಲೀಪೆನ್ ಬಂದಿದ್ದರು ಅವರಿಗೆ ಅವಕಾಶ ಸಿಗೋದಿಲ್ಲ. ಅದೃಷ್ಟವಶಾತ್ ಭಾರತದಲ್ಲಿ ಹಾಗಾಗಲಿಲ್ಲ. ನರೇಂದ್ರ ಮೋದಿಯವರು ಸ್ವತಂತ್ರವಾಗಿ ಬಹುಮತವನ್ನು ಪಡೆಯದೇ ಹೋದರೂ ಪೂರ್ವ ಮೈತ್ರಿ ಮಾಡಿಕೊಂಡಿದ್ದರಿಂದ NDA ಸರ್ಕಾರ ಅಸ್ತಿತ್ವಕ್ಕೆ ಬಂದಿದೆ. ಒಂದು ವೇಳೆ ಈ ರೀತಿಯಾದಂಥ ಫಲಿತಾಂಶ ಏನಾದರೂ ಭಾರತ ದೇಶದಲ್ಲಿ ಬಂದಿದ್ದರೆ ಭಾರತದ ಸ್ಥಿತಿ ಹೇಗಿತ್ತು ಸುಮ್ಮನೆ ಊಹಿಸಿಕೊಂಡು ನೋಡಿ. ನಿಮ್ಮ ಕಮೆಂಟ್ಗಾಗಿ ನಾನು ಕಾಯ್ತಾ ಇರ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಿಮ್ಮ ಸಹಾಯ, ನಿಮ್ಮ ಸಹಕಾರ, ನಿಮ್ಮ ಸಹಭಾಗಿತ್ವ ಇಲ್ಲದೆ ಈ ಅಭಿಯಾನ ನಡೆಸುವುದು ತುಂಬ ಕಷ್ಟ ಸಾಧ್ಯ. ನಮಸ್ಕಾರ.